ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Vivaha Profile ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಒಬ್ಬ ಶಾಂತ, ಬುದ್ಧಿವಂತ, ಸಂಸ್ಕಾರವಾದ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಸಂಗೀತಾ ಹೆಗ್ಡೆ. ಮೂಲತಃ ಉಡುಪಿ ಜಿಲ್ಲೆಯವರು. ಪ್ರಸ್ತುತ ಮೈಸೂರು ನಗರದಲ್ಲಿ ಖಾಸಗಿಯ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡುತ್ತಿದ್ದಾರೆ. ವಯಸ್ಸು ಇಪ್ಪತ್ತೇಳು ವರ್ಷ, ಬಿ ಟೆಕ್ ಪದವಿಯನ್ನು ಪಡೆದಿದ್ದಾರೆ. ಇವರ ಪೂರ್ತಿ ಪರಿಚಯವನ್ನು ನಾವು ನೋಡೋದಾದ್ರೆ, ಸಂಗೀತ ಒಂದು ಶಾಂತ, ವಿನಯಶೀಲ, ಆತ್ಮವಿಶ್ವಾಸಿ ಹುಡುಗಿ. ಜೀವನದಲ್ಲಿ ಪ್ರಾಮಾಣಿಕತೆ, ಸಹನೆ ಮತ್ತು ಶ್ರದ್ಧೆ ಅವಳ ಬಲಗಳು ಕೂಡ ಆಗಿವೆ. ಓದು, ಯೋಗ ಮತ್ತು ಸಂಗೀತ ಅವಳ ಮುಖ್ಯ ಹವ್ಯಾಸಗಳು. ವಿದ್ಯಾರ್ಥಿಗಳ ಜೊತೆಗೆ ಮತ್ತು ಕೆಲಸದ ಮಧ್ಯೆ ಸದಾ ಸಮಯ ಪಾಲನೆಯನ್ನು ಮಾಡುವವರು. ಇಂತಹ ಹುಡುಗಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸಂಗೀತ ಬಯಸುವಂತಹ ಸಂಗಾತಿಯು ಪ್ರಾಮಾಣಿಕ, ಬುದ್ಧಿವಂತ, ಶಾಂತ ಮನಸ್ಸಿನ ಮತ್ತು ಜೀವನದಲ್ಲಿ ಹೆಂಡತಿಯನ್ನು ಗೌರವಿಸುವಂತಹ ವ್ಯಕ್ತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಣ, ಹುದ್ದೆ ಅಥವಾ ವರ್ಗ ಅವಳಿಗೆ ಮುಖ್ಯವಲ್ವಂತೆ. ಅವಳಿಗೆ ಮುಖ್ಯವಾದದ್ದು ಒಳ್ಳೆಯ ಹೃದಯ, ನಗುಮುಖ ಮತ್ತು ಪರಸ್ಪರ ನಂಬಿಕೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಪ್ರಿಯಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸಂಗೀತರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಹಾಗೆ ಇವರ ಗುಣಗಳು ಮತ್ತು ಹವ್ಯಾಸಗಳನ್ನು ನಾವು ನೋಡೋದಾದರೆ, ಸಹನಶೀಲತೆ, ಧೈರ್ಯ, ಆತ್ಮವಿಶ್ವಾಸ, ಓದು, ಸಂಗೀತ, ಯೋಗ, ಪ್ರವಾಸ ಇವರ ಮುಖ್ಯ ಹವ್ಯಾಸವಾಗಿದೆ. ಮೃದು ಮಾತು, ಸಂಸ್ಕಾರ, ಶಾಂತಿ, ಸಮಯ ಪಾಲನೆ ಮತ್ತು ಕೆಲಸದ ಮೇಲೆ ಶ್ರದ್ಧೆ ಇವರ ಮುಖ್ಯ ಗುಣಗಳು ಕೂಡ ಆಗಿವೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಸಂಗೀತ ಹೇಳ್ತಾರೆ, ಮದುವೆ ಅಂದರೆ ಜೀವನ ಸಂಗಾತಿ ಜೊತೆಗೆ ಬಾಂಧವ್ಯ, ಪ್ರೀತಿ, ನಂಬಿಕೆ ಮತ್ತು ಗೌರವ ಇದ್ದರೆ ಯಾವುದೇ ಸಮಸ್ಯೆಯನ್ನು ಜಯಿಸಬಹುದು ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ತಂದೆ ಹೆಗ್ಡೆ ಅವರು ಉದ್ಯೋಗದಲ್ಲಿ ಇದ್ದಾರೆ. ತಾಯಿ ಲಲಿತಾ ಗೃಹಿಣಿ, ಒಬ್ಬ ತಂಗಿ ಇತ್ತೀಚೆಗೆ ಪದವಿಯನ್ನು ಕೂಡ ಮುಗಿಸಿದ್ದಾರೆ. ಕುಟುಂಬವು ಪ್ರೀತಿ, ಗೌರವ, ಒಗ್ಗಟ್ಟಿನ ಮೌಲ್ಯಗಳನ್ನು ಮೆಚ್ಚುತ್ತದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ, ಕಾಲೇಜ್ ಹಾಗೂ ಉದ್ಯೋಗದ ಸಮಯದಲ್ಲಿ ಹಲವು ಸವಾಲುಗಳನ್ನು ಎದುರಿಸಿ ಧೈರ್ಯವನ್ನು ಕಳೆದುಕೊಳ್ಳದೆ ಸಾಧನೆಯನ್ನು ಮಾಡಿದರು. ಜೀವನದಲ್ಲಿ ಎದುರಾದ ಸವಾಲುಗಳಲ್ಲಿ ನಗುವನ್ನು ಕಳೆದುಕೊಳ್ಳದ ಹುಡುಗಿ ಸಂಗೀತ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಸಂಗೀತರವರು ಹೇಳ್ತಾರೆ, ನಿಜವಾದ ಸಂಗಾತಿ ಅಂದರೆ ನೋವಿನಲ್ಲೂ ನಗುವನ್ನು ಕೊಡುವವನು. ನನ್ನ ರೀತಿಯ ಶಾಂತ, ಪ್ರಾಮಾಣಿಕ, ಬುದ್ಧಿವಂತ ಹುಡುಗಿ ಬೇಕು ಅಂದರೆ ಬನ್ನಿ ಸಂಪರ್ಕಿಸಿ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರಿಗೆ ಕಾಲ್ ಮಾಡೋದಕ್ಕೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.